ಅಪ್ಪ, ನಾನು ಆಟ ಆಡಕ್ ಹೋಗ್ತೀನಿ.
ಎಲ್ಕೋತಿ ಆಟ ಆಡಕ್ಕ? ಎಲ್ಕೂ ಹೋಗೋದು ಬೇಡ, ಸುಮ್ಮನೆ ಇರು ಮನೆಗೆ.
ಹ್ಞೂ, ಇವಾಗ ಪರೀಕ್ಷೆಗಳೆಲ್ಲ ಆಗೋದ್ವಲ್ಲ, ನಾನು ಆಟ ಆಡಕ್ ಹೋಗ್ಬೇಕಪ್ಪ.
ಎಲ್ಲೂ ಹೋಗೋದು ಬೇಡ, ಕುತ್ಕೊಂಡು ಓದ್ಕ.
ಅಪ್ಪ, ಇವಾಗ ಓದ್ಕೊಳ್ಳೋಷ್ಟಿಲ್ಲ ನಾವು, ಪರೀಕ್ಷೆ ಎಲ್ಲ ಮುಗ್ದೋಯ್ತು, ಇನ್ನೇನಿದ್ರು ಆಟ ಆಡೋದಷ್ಟೇ ಸ್ಕೂಲ್ ಬರೋವರ್ಕುನ.
ಪರೀಕ್ಷೆ ಮುಗ್ದಿದ್ರೆ ಚೆನ್ನಾಗಿ ಓದ್ಬೇಕು ನೀನು. ಅಲ್ಲೇನು ಫೀಸ್ ಏನು ಸುಮ್ಮನೆ ಬರ್ತೈತಾ? ಹಾಂ, ಸಾವಿರ ಸಾವಿರ ಕಟ್ಟಿರೋದು, ಫೀಸ್ ಏನು ಸುಮ್ಮನೆ ಬರಲ್ಲ. ನಡಿ ಕೂತ್ಕ ನಡಿ, ಓದ್ಕ ನಡಿ. ಎತ್ತ ಓದಾಳಂತೆ ಆಡಕ್ಕ. ಹಾಂ ನಡಿ, ಕೂತ್ಕ ನಡಿ, ಓದ್ಕೊಂಬೇಕು ಕೂತ್ಕೊಂಡು ನೀಟಾಗಿ. ಎಲ್ಲೋ ಆಟ ಆಡೋಕ್ಕೆ ಅವೆಲ್ಲ ಹೋಗಂಗಿಲ್ಲ.
ಇಲ್ಲಪ್ಪ, ಆಟ ಆಡಕ್ ಹೋಗ್ತೀನಿ, ನಾನು ಚೆನ್ನಾಗೇ ಓದ್ತಾ ಇದ್ದೀನಿ. ನಾನು ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ. ದಿನ ಓದ್ಕೊಳಕ್ ಆಗಲ್ಲ, ದಿನ ಓದ್ಕೊಂಡ್ರೆ ಬೇಜಾರಾಗ್ತಿತ್ತಪ್ಪ. ರಸತ್ ಆಟ ಆಡ್ಕೊಂಡು ಆಮೇಲೆ ಬಂದು ಓದ್ಕೊಂತೀನಿ.
ಹೇಳ್ತಾ ಇರೋದು ನಿಂಗೆ ಅರ್ಥ ಆಗ್ತಾ ಇಲ್ಲ? ಹಾಂ, ನಡಿ ಕೂತ್ಕ ನಡಿ, ಕೂತ್ಕೊಬೇಕು ಹೋಗಿ, ಬೀಳ್ತಾವೆ ಏಟು ನಿಂಕ.
ಇವಾಗ ರಜೆಗಳಲ್ಲ, ನಾನು ನಮ್ಮ ದ್ಯಾವಮ್ಮನ ದೊಡ್ಡಮ್ಮನ ಮನೆಗೆ ಹೋಗ್ತೀನಿ. ಅಲ್ಲಿ 2 ದಿವಸ ಇದ್ಬಿಟ್ಟು ಬರ್ತೀನಿ ನಾನು.
ಅಲ್ಲೋಗಿದ್ಬಿಟ್ಟು ಬಂದ್ಬಿಟ್ರೆ? ಹಾಂ, ಇಲ್ಲಿ ಕಟ್ಟಿರೋ ಫೀಸೆಲ್ಲ ಏನಾಗಬೇಕು? ಕೂತ್ಕೊಂಡು ಮಾನವಾಗಿ ಓದ್ಕೊಬೇಕು. ಯಾವ ಊರ್ಗೂ ಹೋಗಂಗಿಲ್ಲ, ಎಲ್ಲಕ್ಕೂ ಹೋಗಂಗಿಲ್ಲ. ಯಾರು ನೀನು ಮಾತಾಡ್ಸಕ್ಕೆ ಬರಂಗೂ ಇಲ್ಲ. ಅವರು ಬರ್ಕುಡ್ದು, ನೀನು ಹೋಗ್ಕುಡ್ದು.
ಅದ್ಯಾಕೆ ಆ ಮಗುನ ಹಂಗದಿರ್ತಾ ಇದ್ದೀರಾ? ಹಾಂ.
ಎತ್ತ ಆಡ್ಕೊಳಕ್ ಹೋತಾಳಂತೆ ತಡಿ. ಕೂತ್ಕೊಂಡು ಓದ್ಕೊಂತೀರಾ? ಏನು ಫೀಸ್ ಏನು ಸುಮ್ಮನೆ ಬಂತ? ಸಾವಿರ ಸಾವಿರ ಕಟ್ಟಬೇಕು ತಿಂಗಳು ಬಂತಂದ್ರೆ. ನಂಗೆ ತಲೆ ಕೆಟ್ಟು ಕೆರೆ ಹಿಡ್ದು ಹೋಗೈತೆ. ಓದ್ಕೊಳಕ್ಕಾಗಲ್ಲ ಫೀಸ್ ಕಟ್ಟಿರೋದಕ್ಕೆ ನಾ ಬೆಲೆ ಬೇಡ. ಹಾಂ, ಎಲ್ಲೋ ದ್ಯಾವಮ್ಮನ ದೊಡ್ಡಮ್ಮನ ಮನೆಗೆ ಹೋತಾಳಂತೆ ಇವಾಗ ರಜೆಗಳಂತೆ, ಅದಕ್ಕೆ ಓತಾಳಂತೆ.
ಅಯ್ಯ, ಇನ್ನೂ 1.5 ತಿಂಗಳು ರಜೆ ಕೊಟ್ಟವ್ರೆ, ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬರ್ಲಿ ಬಿಡು. ಅಲ್ಲ, ಅವ್ರ ಅಕ್ಕನವ್ರವ್ರೆ, ಅವ್ರ ಜೊತೆಗೆ ಆರಾಮಾಗಿ ಇದ್ಬಿಟ್ಟು ಬರ್ಲಿ. ಪಾಪ ಮಗು ಯಾವಾಗಲೂ ಓದು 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 ಇದೇ ಆಗೋಯ್ತು. ಒಂದು ವರ್ಷ ಆಟ ಆಡಕ್ಕೂ ಬಿಡಲ್ಲ ನೀನು.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಂಡಿರ್ಬೇಕು ನೀನು, ಮಾತಾಡ್ಕೊಡ್ದು. ಅಲ್ಲೇನು ಫೀಸ್ ಏನು ಸುಮ್ಮನೆ ಬರಲ್ಲ.
ಹಿಂಗೆಲ್ಲ ಲೆಕ್ಕಗ್ಲಕ್ಕನು ಯಾಕೆ ಮಗುನ ಕರ್ಕೊಂಬಂದಿದ್ ನೀನು? ಅವ್ರ ಮನೆಗೆ ಬಿಡ್ಬೇಕಾಗಿತ್ತು. ಅವ್ರ ಪಾರ್ಕ್ ಅವ್ರಿರೋರು. ಏನ್ ನಿನ್ ಬುದ್ಧಿ? ಸ್ವಂತ ಮಗನ್ನೇ ಬಿಡಲ್ಲ, ಇನ್ನು ಆ ಮಗುನ್ ಬಿಡ್ತೀಯಾ? ನಾನು ನೋಡಿ ಹೆಂಗೆ ಹೇಳ್ತಾ ಇದ್ದೀನಿ. ಸ್ವಂತ ಮಗನ್ಗೆ ಒಂದು ಪ್ರತಿಯೊಂದಕ್ಕೂ ಚಪ್ಪಲಿ ತಾವಿಂದ ಹಿಡಿದು ಅಲ್ಲೂ ಜಪ್ಪೇಶ್ ತಾವಿಂದ ಹಿಡಿದು ಇಲ್ಲೆಲ್ಲ ಲೆಕ್ಕ ಹಾಕ್ತೀಯಾ? ಇನ್ನು ಆ ಮಗುನ್ ಬಿಟ್ಟಯ್ಯ ನೀನು? ಅಯ್ಯೋ ರಾಮ, ಈ ಜನ್ಮದಾಗ ನಿಂಗೆ ಬುದ್ಧಿ ಬರಲ್ಲಪ್ಪ. ಯಾವ್ದೋ ಕರ್ಮ ನಮ್ಗೆಲ್ಲ ನೀನು. ನಾವೇನೋ ಅನ್ಭೋಗಿಸ್ತಾ ಇದ್ರಿ, ಆ ಮಗು ಯಾಕೆ ಅನ್ಭೋಗಿಸ್ಬೇಕು? ಏನಕ್ಕೆ ಕರ್ಕೊಂಬರ್ಬೇಕಾಗಿತ್ತು ನಾನು? ಯಾವ ಸೊಬ್ಬಾಗಿ ಕರ್ಕೊಂಬರ್ಬೇಕಾಗಿತ್ತು ನೀನು? ಏನೋ ಆ ಮಗುಗೆ ಈ ಕೆಲಸ ಕೊಡಕ್ಕ? ಓದು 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 ಅಂತ ಹಿಂಸೆ ಕೊಡ್ತೀಯಾ? ಎಷ್ಟೊತ್ತಂತ ಓದಕ್ಕಾತೈತೆ ಎಳೆ ಮಕ್ಕಳು? ಹಾಂ, ಏನೋ ರಸತ್ ಆಡ್ಕೊಂಡಿದ್ದು ರಸತ್ ಬಂದು ಕೂತ್ಕೊಂಡು ಓದ್ತವೆ.
ಏಯ್, ಬಾಯಿ ಮುಚ್ಕೊಂಡಿದ್ದೋ ಸರಿ, ನಿನ್ ನಾ ದುಡ್ಡಿನ ಬೆಲೆ ಗೊತ್ತಾ? ಗೊತ್ತಾ ನನಗೆ ದುಡ್ಡಿನ ಬೆಲೆ? ಹಾಂ, 1 ರೂಪಾಯಿ ಸಂಪಾದನೆ ಮಾಡಿ ಹೋಗ್ತಾ ಇಲ್ಲ, ಮನೆ ಕೂತ್ಕೊಂತಿದ್ಯಾ ನೀನು? ನಂಗೆ ನೀತಿ ಹೇಳಕ್ ಬತ್ತೀಯಾ? ಹೋಗ, ಅದೇನೋ ಅಡುಗೆ ಮನೆ ಕೆಲಸ ಐತೆ ನೋಡೋಗೋ.
ಮವ, ಇವಾಗ ರಜೆಗಳೆಲ್ಲ ಅದಕ್ಕೆ ರಕ್ಷಾ ಒಂದೆರಡು ದಿವಸ ಊರಾಗ ಇದ್ಬಿಟ್ಟು ಬರ್ಲಿ ಮವ. ಅವಳಿಗೂ ಬೇಜಾರು ಕಳೀತೈತೆ. ಅಲ್ಲಿ ರೇಖಾ, ರಶ್ಮಿ ಎಲ್ಲ ಇರ್ತಾರೆ.
ನೀನು ಒಬ್ಬಳು ಬಾಕಿ ಇದ್ದೆ ನೋಡು ನಂಗೆ ನೀತಿ ಹೇಳಕ್ಕ. ಎಲ್ಲಕ್ಕೂ ಕಳ್ಸಲ್ಲ ನಾನು, ಯಾವ ಊರಿಗೂ ಕಳ್ಸಲ್ಲ. ಇಲ್ಲೇ ಇರಲಿ, ಇಲ್ಲೇ ಕೂತ್ಕೊಂಡು ಓದಬೇಕು. ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರೋದು ನಾನು. ಏನು ಫೀಸ್ ಏನು ಸುಮ್ಮನೆ ಬರಲ್ಲ. ವ್ಯಾನ್ ಫೀಸ್ ಅಂತೆ, ಅಲ್ಲಿ ಸ್ಕೂಲ್ ಫೀಸ್ ಅಂತೆ, ಅದು ಇದು ಬುಕ್ಕುಗಳು ಮಧ್ಯೆ ಮಧ್ಯೆ ಯಾವ ಇದಕ್ಕೆ ಬೇಕು ಈ ಇದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಫೀಸ್ಗಳು ಕಿತ್ಕೊಂತಾನೆ ಇರ್ತಾರೆ. ಏನು ಸುಮ್ಮನೆ ಬರ್ತದೆ ನಂಕ? ಹಾಂ.
ಜಲ್ಜಮ್ಮ, ನಾನು ನಮ್ಮ ದ್ಯಾವಮ್ಮನ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ಬೇಕು. ರಜಾ ಮುಗಿದ್ಮೇಲೆ ಬರ್ತೀನಿ ಜಲ್ಜಮ್ಮ. ಶೋಭಿತಕ್ಕ, ನನ್ನ ಊರ್ಗ್ ಕರ್ಕೊಂಡೋಗಿ ಬಿಡಕ್ಕ. ನಾನು ಅಲ್ಲಿರ್ಬೇಕು, ನಾನು ರೇಖಾ ಅಕ್ಕನ್ನ ನೋಡ್ಬೇಕು.
ನಿಮ್ಮ ಧನುವಣ್ಣು ಬರ್ಲಿರಮ್ಮ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ. ನೀನೇನು ಬೇಜಾರು ಮಾಡ್ಕೊಂಬೇಡ. ಸಾಯಂಕಾಲ ಬರಲಿ, ನಾನೇ ಹೇಳ್ತೀನಿ, ಬಿಟ್ಬಿಟ್ಟು ಬರ್ತಾನೆ.
ಹೇಯ್, ನಿಮ್ಮ ಕೆಲ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ? ಹಾಂ, ಎಲ್ಲೂ ಹೋಗೋದು ಬೇಕಾಗಿಲ್ಲ. ಆ ಮನೆಯವ್ರು ಇಲ್ಲಿಗೆ ಬರಂಗಿಲ್ಲ, ಇಲ್ಲಿನವ್ರು ಅಲ್ಲಿಗೆ ಹೋಗಂಗಿಲ್ಲ. ನಾನು ಫಸ್ಟಿಂದ ಹೇಳ್ತಾನೆ ಇದ್ದೀನಿ, ಏನೇ ಕಷ್ಟ ಬರಲಿ ಸುಖ ಬರಲಿ ಇಲ್ಲೇ ಇರ್ಬೇಕು ನೀವು, ಯಾರು ಹೋಗಂಗಿಲ್ಲ. ರಕ್ಷಾ, ಹೊಡಿತೀನಿ ನಿಂಗೆ ಹೋದ್ರೆ.
ನಾನು ಅವಾಗೇನು ಹೇಳಿಲ್ಲ ನಮ್ಕಂತೂ ಹಣೆ ಬರ ನಿನ್ನ ಹತ್ರ ಹೇಗೋದು ಅಂತ. ಆ ಮಗುಗೆ ಯಾಕೆ ಹಿಂಸೆ ಕೊಡ್ತೀಯಾ? ನೀನೇನು ಮನುಷ್ಯನ ರಾಕ್ಷಸನ?
ಓ, ಏನೋ ಗ್ರಾಚಾರ ಐತೆ ನನ್ನ ಕೈಯಾಗ. ಏಟಿಗೆ ತಿನ್ನಂಗಿದ್ಯಾ ಬೆಳಗ್ಗೆ ಬೆಳಗ್ಗೆನೆ ನೋಡ್ತಾ ಇದ್ರೆ?
ಅಯ್ಯೋ ಪಾಪಿ, ನೀನೇನು ಮನುಷ್ಯನ ಏನ್ ನೀನು? ಹಾ, ಯಾಕೆ ಆ ಮಗು ಕಾಯಿ ಹಿಂಸೆ ಕೊಡ್ತಾ ಇದೀಯಾ? ಈ ನಡುವೆ 3-4 ದಿವಸದಿಂದ ನೋಡ್ತಾ ಇದ್ದೀನಿ. ಏನು ಕಷ್ಟ ಮಾತ್ರ ಕರ್ಕೊಂಬರ್ಬೇಕಾಗಿತ್ತು ನೀನು? ಯಾಕೆ ಕರ್ಕೊಂಬರ್ಬೇಕಾಗಿತ್ತು? ಕೂತ್ರು ಲೆಕ್ಕ ಹಾಕ್ತೀಯಾ, ನಿಂತ್ರು ಲೆಕ್ಕ ಹಾಕ್ತೀಯಾ, ತಿನ್ನೋದಕ್ಕೂ ಲೆಕ್ಕ ಹಾಕ್ತೀಯಾ? ಏನಿಂಕ ಬರ್ಬಾರ್ದು ಬಂದಿರೋದ ನೀನು ಹೊಟ್ಟೆ ಉರ್ದೋಗ? ಏನಕ್ಕೋ ಕರ್ಕೊಂಬರ್ಬೇಕಾಗಿತ್ತ ಮಗುನ? ಹಾ, ಅವು ಪಡ್ಕೊ ಇಲ್ಲಿ ಅಲ್ಲೇ ಇರುವೋ ಗಂಜಿ ಕುಡಿಯೋವೋ, ಇಲ್ಲ ಅನ್ನ ಗೊಜ್ಜು ತಿನ್ನೋವೋ, ಇಲ್ಲ ಹಿಟ್ಟು ಗೊಜ್ಜು ತಿನ್ನೋವೋ? ಏನಕ್ಕೆ ದೊಡ್ಡದಾಗ ಕರ್ಕೊಂಬರ್ಬೇಕಾಗಿತ್ತು? ನೀನು ದೊಡ್ಡಸ್ಗೆ ತೋರ್ಸ್ಕೊಳಕ? ನೀನು ದೊಡ್ಡಸ್ಗೆ ತೋರ್ಸ್ಕೊಂತ ಇಲ್ಲ, ನಿನ್ ಸಣ್ಣತನ ತೋರ್ಸ್ಕೊಂತ ಇದೀಯ ಎಲ್ಲರಿಗೂ. ನೀನ್ ಸಣ್ಣ ಮನುಷ್ಯನ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ.
ಏಯ್, ಏನು ಹಂಗೆ ಮಾತಾಡ್ತಾ ಇದೀಯಾ? ಏಕ ಬೆಳಗ್ಗೆ ಬೆಳಗ್ಗೆನೆ ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡೋ.
ಏನು ನಿಂಗೆ ಮರ್ಯಾದೆ ಕೊಡೋದು? ಏನು ಮರ್ಯಾದೆ ಕೊಡೋದು? ನಿನ್ನಂತವನಿಗೆ ಮರ್ಯಾದೆ ಕೊಡು. ಥ್ವಾ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಏನೋ ಬಂದಿರೋದು ನಿಂಕ ಬರಬಾರ್ದು, ಏನೋ ಬಂದಿರೋದು. ಏನು ಅನ್ಕೊಳ್ಳಲ್ಲ ನೆಂಟ್ರಿಷ್ಟುಗಳು ಅಕ್ಕಪಕ್ಕದವರು, ಏನಪ್ಪ ಹೋಗಿ ದೊಡ್ಡದಾಗ ಮಗು ತಕೊಂಬಿಟ್ರು, ಇವಾಗ ಯಾಕೆ ಈ ಮಗು ಹಿಂಸೆ ಕೊಡ್ತಾವ್ರೆ ಅಂತ ನೋಡಿದ್ರು ಬೇಕಣಲ್ಲ. ಏನು ಅದೇನು ದೊಡ್ಡ ಮಗುನ? ಇನ್ನ ಎಳೆ ಮಗು, ಅದನ್ನ ಕುತ್ತಿ ತಕ್ಕೊದ್ಲಾಕ್ ಬಿಡ್ತಾ ಇಲ್ಲಲ್ಲ ನೀನು. ಏನು ಎಷ್ಟಂತ ಓದ್ದಾತು, ಎಷ್ಟು ಅಂತ ಓದ್ದಾತ ಹೇಳಿ ನೀನು ಹೇಳು. ಏನೋ ರಶತ್ ಮಕ್ಕಳ ಜೊತೆಗೆ ಆಡ್ಕೊಂಡಿದ್ಯೋ, ಒಂದೋ ರಶತ್ ಕೂತ್ಕೊಂಡು ಓದ್ಕೊಂತಿದ್ದೆ, ತಕೊಂಡೋಗ್ಬಿಟ್ಟು ಆಡಕ್ಕೆ ಕಳ್ಸಲ್ಲ ಅಂತಂದ್ರೆ ಹೆಂಗೆ ಹೆಂಗೆ ಹೇಳು? ಆ ಮಗು ಮನ್ಸು ಏನಾಗಲ್ಲ. ಪಾಪ ಮಾವ ರಕ್ಷಾ, ಸಾಯಂಕಾಲ ಅದನ್ನು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರಲಿ, ಒಂದೆರಡು ದಿವಸ ಅಲ್ಲಿರ್ಲಿ ಮಾವ.
ಕಳಿಸಲ್ಲ ಅಂದರೆ ಕಳಿಸಲ್ಲ ನಾನು. ಯಾಕೆ ಕಳಿಸ್ಬೇಕು? ಯಾಕೆ ಕಳಿಸ್ಬೇಕು? ನಿಂಗೆ ಹೇಳಿದ್ದೀನಲ್ಲ, ನೀನು ಅವ್ರ ಮನೆಗೆ ಹೋಗ್ಕೊಡ್ದು, ಅವ್ರು ನಮ್ಮ ಮನೆಗೆ ಬರ್ಕೊಡ್ದು ಅಂತ. ಹಾಂ, ಎಲ್ಲ ಮರ್ತೋಗ್ಬಿಟ್ಟಿದ್ದೀರಾ ನೀವು? ನಾನು ದತ್ತಿಗೆ ತಗೊಂಡಿರೋದು, ಆ ಮಗು ನೋಡ್ಕೊಳೋ ಜವಾಬ್ದಾರಿ ನಂದು, ನೀವೆಲ್ಲೆಲ್ಲ ತಗೊಂಡಿರೋದು. ಹೋಗ್ರಿ, ಏನು ಅಡುಗೆ ಮನೆ ಕೆಲಸ ಐತನೋ ಕೆಲಸ ನೋಡೋಗ್ರಿ, ಮುಸ್ರೆ ಕಸರ ನೋಡೋಗ್ರಿ. ಇಲ್ಲಿಗೆ ಬಂದವ್ರು ದೊಡ್ಡದಾಗಿ ನಂಗೆ ಕೇಳಕ್ಕ. ಕೂತ್ಕ ಬುಕ್ಕೆತ್ಕೊಂಡ, ಯಾವ ಊರಿಗೂ ಕಳ್ಸಲ್ಲ, ಯಾವ ಆಟ ಆಡೋಕ್ಕೂ ಕಳ್ಸಲ್ಲ. ಕೂತ್ಕ.
ಅಪ್ಪ, ನಮ್ಮೂರ್ಕ ಕಳಿಸ್ಬಿಡು. ನಾನು ನಮ್ಮ ರಶ್ಮಿ ಅಕ್ಕನ ಜೊತೆಗ ಗೌರ್ಮೆಂಟ್ ಸ್ಕೂಲಾಗೆ ಓದ್ತೀನಿ ನಾನು. ನಾನು ಇಲ್ಲಿರಲ್ಲಪ್ಪ, ನಾನು ಊರ್ಗೆ ಹೋಗ್ಬೇಕು. ನಮ್ಮ ರೇಖಾ ಅಕ್ಕ ನಾನು ನೋಡ್ಬೇಕು, ನಾನು ಇಲ್ಲಿರಲ್ಲ.
ಹೋಗಲ್ಲ, ಕೂತ್ಕಂತೀಯಾ? ಬಾಯ್ ಮುಚ್ಕೊಂಡ ಕೂತ್ಕ ನಡಿ. ನೀನು ಕಳ್ಸಕ್ಕಲ್ಲ ನಾನು ಕರ್ಕೊಂಬಂದಿರೋದು.
ಕಂಡೋರ್ ಮಕ್ಕಳನ್ನ ತಂದು ಯಾಕೆ ಅಯ್ಯೋ ಅನ್ಸ್ತೀಯ? ನಿಂಗೇನು ಒಳ್ಳೇದಾತೈತಾ? ಹಾಂ, ಆ ಮಗು ಮನ್ಸೊಳಗೆ ಅದೆಷ್ಟು ಅಳ್ತಾಯ್ತೋ ಏನೋ. ನೀನು ಒಬ್ಬ ಮನುಷ್ಯನ, ರಾಕ್ಷಸನ್ ನೀನು. ಹೋಗಮ್ಮ, ಹೋಗು ರಕ್ಷಾ, ಆಟ ಆಡ್ಕೊಂಡ್ ಹೋಗು, ಆಮೇಲೆ ಓದ್ಕಣಿ ಅಂತೆ.
ಹೋಗಿದ್ದೀ ಅಂದರೆ ಬೀಳ್ತಾವೆ ಏಟುಗಳು ನಿಂಕ. ಕೂತ್ಕಲ್ಲೇ, ಕೂತ್ಕೊಬೇಕು.
ನಿನ್ನ ಮಗನ್ನೂ ನೀನು ಹಿಂಗೆ ಸಾಕ್ದೆ, ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ದೆ. ಅವನ್ಕೇನೋ ಹಣೆ ಬರ, ನಿನ್ನ ತಂದೆಯಾಗಿ ಪಡೆದಿದ್ದಕ್ಕೆ ಅವ್ನು ಅನುಭವಿಸ್ಬೇಕು. ಆ ಮಗುಕ್ಕೇನು ಹಣೆ ಬರ? ನೀನು ಹಿಂಗೆ ಟಾರ್ಚರ್ ಕೊಟ್ಟು ಓದ್ಸೋ ಬದಲು ಆ ಮಗುನ ಕರ್ಕೊಂಡಾಗ ಅಲ್ಲೇ ಬಿಟ್ಬಿಟ್ಟು ಹೋಗು, ಬಿಟ್ಬಿಟ್ಟು ಬಂದ್ಬಿಡು. ಆ ಮಗು ಹೆಂಗನ ಬದುಕಂಡ್ಲೆ, ಅದು ಋಣ ಇದ್ರೆ ಇತ್ತೈತೆ, ಇಲ್ಲಾಂದ್ರೆ ಓತೈತೆ. ಎದೇಳ್ ಮೇಲ್ಕೆ ಹೋಗಿ ಬಿಟ್ಬಿಟ್ಟು ಹೋಗು ಅವ್ರ ಮನೆಗೆ ಆ ಮಗುನ.
ಹೌದಾ, ಬಿಟ್ಬಿಟ್ಟು ಬರ್ಬೇಕಾ? ಇಷ್ಟಿನಿಂದ ಖರ್ಚು ಮಾಡಿದ್ದೀನಲ್ಲ ದುಡ್ಡು, ಅದು ಕೊಡ್ತೀಯ ನೀನು? ಕೊಡ್ತೀನಿ ಅಂತ ಹೇಳಿದ್ರೆ ಹೇಳೋ, ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಇವಾಗೆ.
ಅಯ್ಯೋ ಪಾಪಿ, ನಿನ್ ಬಾಯೊಳಗೆ ಹುಳ ಬೀಳ, ಏನೋ ಇಂಥ ಮಾತು ಮಾತಾಡ್ತಾ ಇದೀಯಾ? ಆ ಮಗುನ್ ಸಾಕಿದ್ದಕ್ಕೆ ದುಡ್ಡು ಕೇಳ್ತಾ ಇದೀಯಾ ನೀನು? ಹಾ, ದುಡ್ಡು ಕೇಳ್ತಾ ಇದೀಯಾ? ಅಯ್ಯೋ, ಎಂಥ ಗಂಡನ್ ಕೊಟ್ಟಪ್ಪ ದೇವ್ರೆ, ಏನ್ ಪಾಪ ಮಾಡಿದ್ನಪ್ಪ ಇಂಥ ಗಂಡನ್ ಪಡೆಯೋಕೆ ನಾನು? ಹಾ, ಮಗನ್ ಸಾಕಿದ್ದೀನಿ, ಅದಕ್ಕೂ ದುಡ್ಡು ಕೊಟ್ರಿ ಅಂತ ಕೇಳ್ದೆ. ಇವಾಗ ಯಾರು ಇಲ್ದಿರ ಆ ಮಗುನ ಹತ್ರ ದುಡ್ಡು ಕೇಳ್ತಾ ಇದೆಯಲ್ಲ ನೀನು, ಎಂತ ಮನುಷ್ಯನಿರ್ಬೇಕು. ಥು.
ಶೋಭಿತಕ್ಕ, ನನ್ ರೇಖಕ್ಕನ್ ನೋಡ್ಬೇಕಕ್ಕ. ನನ್ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಡಕ್ಕ. ಶೋಭಿತಕ್ಕ, ಜಲ್ಜಮ್ಮ, ನನ್ನ ಮಕ್ಕಳ ಹತ್ರ ಇರ್ತೀನಮ್ಮ. ಯಾವ ಸ್ಕೂಲ್ಗೂ ಹೋಗಲ್ಲ, ನನ್ನ ಮಕ್ಕಳ ಜೊತೆಗೆ ಇರ್ತೀನಿ. ಶೋಭಿತಕ್ಕ, ಬಾಕ, ನನ್ನನ್ನು ಅಲ್ಲಿ ಬಿಟ್ಬಿಟ್ಟು ಬರಿಯಾ? ನಾನು ನಮ್ಮ ರೇಖಕ್ಕನ ಜೊತೆಗೆ ಇರ್ತೀನಿ, ಇಲ್ಲಿರಲ್ಲ ಅಕ್ಕ. ರಶ್ಮಿ ಅಕ್ಕನ ಜೊತೆಗೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತೀನಿ ನಾನು. ನಮ್ಮ ರೇಖಕ್ಕನ, ರಶ್ಮಿ ಅಕ್ಕನ ನೋಡಿ ಎಷ್ಟು ದಿನ ಆಗೋಯ್ತಕ್ಕ. ಶೋಭಿತಕ್ಕ, ನಂಗೆ ಬೇಡ ಇಲ್ಲಿರೋದು.
ನೋಡ್ದಾ, ನೋಡ್ತೇನೋ ಪಾಪಿ, ನೋಡ್ದಾ? ಆ ಮಗು ಹೇಳ್ತಾ ಇದ್ದ ಕಳ್ಳು ಕಿತ್ತು ಬರ್ತೈತೆ. ಏನಕ್ಕೂ ಕರ್ಕೊಂಬರ್ಬೇಕಾಗಿತ್ತು? ಏನಕ್ಕೆ ಕರ್ಕೊಂಬರ್ಬೇಕಾಗಿತ್ತು ನೀನು? ಈ ಹಿಂಸೆ ಕೊಡಕ್ಕ? ಹಾ, ಕುಂತ್ರೆ ಲೆಕ್ಕ ಹಾಕ್ತೀಯಾ, ಎದ್ರೆ ಲೆಕ್ಕ ಹಾಕ್ತೀಯಾ, ದುಡ್ಡು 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 ಅಂತ ಸಾಯ್ತೀಯಾ. ಸತ್ರ ಏನೋ ದುಡ್ಡು ನಿನ್ನ ಎದೆ ಮೇಲೆ ಹಾಕೊಂಡು ಹೋಗ್ತೀಯಾ? ಹಾ, ಮಾತಾಡೋ.
ಏಟಿಗೆ ತಿಂತೀಯ ಇವಾಗ ನನ್ನ ಕೈಗೆ ನೋಡ್ತಾ ಇರೋ ನೀನು? ಆ ಮಾತಕ್ಕೆ ಮಾತಕ್ಕೆ ಮರ್ಯಾದೆ ಇಲ್ದಿರ ಮಾತಾಡ್ತಾ ಇದೀಯಾ? ಏನು ಮಾತಾಡ್ತಾ ಇರೋದು ನೀನು? ಹಾಂ, ಹೋಗಲ್ಲಿ ಕೆಲಸ ನೋಡ್ತೀರಾ? ಏ ರಕ್ಷಾ, ಬಾ ಕೂತ್ಕೋ ಬಾ ಇಲ್ಲಿ, ಓದ್ಕೋ ಬಾ. ಎಲ್ಲೂ ಕಳ್ಸಲ್ಲ ಬಾ ನಾನು. ಇಲ್ಲೇ ಬಿದ್ದಿರ್ಬೇಕು ನೀನು. ಅವರು ಬರ್ಕೊಡ್ದು, ನೀನು ಹೋಗ್ಕೊಡ್ದು.
ಜಲ್ಜಮ್ಮ, ನಾನು ನಮ್ಮ ರೇಖಕ್ಕನ್ ನೋಡ್ಬೇಕು ಜಲ್ಜಮ್ಮ. ಎಷ್ಟು ದಿನ ಆಗೋಯ್ತು ನಮ್ಮ ರೇಖಕ್ಕನ್ ನೋಡಿ. ನೋಡ್ಬೇಕು ಜಲ್ಜಮ್ಮ ನಮ್ಮ ರೇಖಕ್ಕನ್ನ. ಕರ್ಕೊಂಡೋಗು ಜಲ್ಜಮ್ಮ ನನ್ನ.